ಜಮೀನಿಗೆ ಹೋಗುವ ದಾರಿಗೆ ಅಡ್ಡಿ ಎಂದು ಆರೋಪ. ಜಮೀನಿಗೆ ಹೋಗುವ ದಾರಿಯನ್ನ ಯಾರೂ ಸಹ ಅಡ್ಡಿಪಡಿಸುವಂತಿಲ್ಲ ಎಂಬ ಸರ್ಕಾರದ ಸ್ಪಷ್ಟ ಆದೇಶವಿದ್ದರೂ ಸಹ ನನ್ನ ಜಮೀನಿಗೆ ಹೋಗುವ ದಾರಿಯನ್ನ ಸರ್ವೆ ನಂಬರ್ ನೂರ ಎಂಬತ್ತು ಬಾರ್ ಏಳರ ಜಮೀನಿನ ಮಾಲೀಕ ರವೀಂದ್ರ ರೆಡ್ಡಿ ಎಂಬುವವರು ಅಡ್ಡಿಪಡಿಸಿ ತಂತಿ ಬೇಲಿ ಹಾಕುತ್ತಿದ್ದಾರೆ ಎಂದು ಲಕ್ಷ್ಮೀ ನರಸಪ್ಪನವರು ಆರೋಪಿಸುತ್ತಿದ್ದಾರೆ. ಹೌದು, ತಾಲೂಕಿನ ಬೊಮ್ಮತನಹಳ್ಳಿ ಗ್ರಾಮದ ಡಿ ವಿಜಯಲಕ್ಷ್ಮಿ ಮತ್ತು ಎಬಿ ಬಾಬು ಅವರಿಂದ ಸರ್ವೆ ನಂಬರ್ ನೂರ ಎಂಬತ್ತು ಬಾರ್ ಏಳರಲ್ಲಿ ಒಂದು ಎಕರೆ ಜಮೀನನ್ನ ಇಪ್ಪತ್ತೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ರಯಕ್ಕೆ ಪಡೆದು ಅಂದಿನಿಂದ ನನ್ನ ಜಮೀನಿಗೆ ಓಡಾಡಲು ಪಾವಗಡ ಚಳ್ಳಕೆರೆ ರಸ್ತೆಯಿಂದ ದಕ್ಷಿಣದಿಂದ ಉತ್ತರಾಭಿಮುಖವಾಗಿ ಹದಿನಾಲ್ಕು ಅಡಿ ರಸ್ತೆಯನ್ನ ಅವರೇ ವಿಂಗಡಿಸಿ ರಸ್ತೆ ಮಾಡಿಕೊಟ್ಟಿರುತ್ತಾರೆ. ಅಂದಿನಿಂದ ಯಾವುದೇ ತಂಟೆ ತಕರಾರು ಇಲ್ಲದೆ ಓಡಾಡಿಕೊಂಡು ಇರುತ್ತೇವೆ. ತದನಂತರ ಇದೇ ಸರ್ವೆ ನಂಬರ್ನಲ್ಲಿ ಉಳಿದ ಎರಡು ಎಕರೆ ಜಮೀನನ್ನ ಹದಿನೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಮುತ್ತುರಾಯಪ್ಪ ಎಂಬುವವರು ಕ್ರಯಕ್ಕೆ ಪಡೆದಿರುತ್ತಾರೆ. ಇವರು ಸಹ ರಸ್ತೆಯಲ್ಲಿ ಓಡಾಡಲು ಯಾವುದೇ ಅಡ್ಡಿ ಆತಂಕ ಮಾಡಿರುವುದಿಲ್ಲ. ನಂತರ ಎಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಮುತ್ತುರಾಯಪ್ಪ ಅವರು ರವೀಂದ್ರ ರೆಡ್ಡಿ ಎಂಬುವವರಿಗೆ ಎರಡು ಎಕರೆ ಜಮೀನು ಮಾರಾಟ ಮಾಡಿರುತ್ತಾರೆ. ಈಗ ರವೀಂದ್ರ ರೆಡ್ಡಿ ಅವರು ರಸ್ತೆಯಲ್ಲಿ ಓಡಾಡಲು ನನಗೆ ತೊಂದರೆ ಕೊಡುತ್ತಿದ್ದಾರೆ. ಈ ವಿಚಾರವಾಗಿ ಪಾವಗಡ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಪಾವಗಡ ತಾಲೂಕು ತಹಸೀಲ್ದಾರ್ ಅವರಿಗೆ, ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಕಂದಾಯ ಸಚಿವರಿಗೆ ನನಗೆ ನ್ಯಾಯ ಕೊಡಿಸಬೇಕು ಎಂದು ಅರ್ಜಿ ಸಲ್ಲಿಸಿದ್ದೇನೆ. ಇದರಂತೆ ಪಾವಗಡ ತಹಸೀಲ್ದಾರ್ ಅವರು ದಿನಾಂಕ ಹದಿನೈದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಥಳ ತನಿಖೆ ಮಾಡಿ ತಾಲೂಕು ಭೂಮಾಪಕರಿಂದ ಪರಿಶೀಲನೆ ಮಾಡಿ ಕಂದಾಯ ತನಿಖಾ ಅಧಿಕಾರಿಗಳಿಂದ ತನಿಖೆ ಮಾಡಿಸಿ ಹೇಳಿಕೆಯನ್ನ ಪಡೆದು ದಾರಿ ಇರುವುದರ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದು ದಾರಿಯಲ್ಲಿ ಓಡಾಡಲು ಲಕ್ಷ್ಮೀ ನರಸಿಂಹಪ್ಪ ಅವರಿಗೆ ಯಾವುದೇ ಅಡ್ಡಿ ಮಾಡಬಾರದು ಎಂದು ಆದೇಶ ಮಾಡಿದ್ದಾರೆ. ನಂತರ ರವೀಂದ್ರ ರೆಡ್ಡಿ ಅನುಚರರು ಸೇರಿಕೊಂಡು ರಸ್ತೆಯಲ್ಲಿ ಗಿಡಗಳನ್ನ ನೆಡುವುದು, ರಸ್ತೆಯನ್ನ ಹಾಳು ಮಾಡಿ ತೊಂದರೆ ಮಾಡುತ್ತಿದ್ದಾರೆ. ಇನ್ನು ತಹಸೀಲ್ದಾರ್ ರವರು ಮಾಡಿರುವ ಆದೇಶವನ್ನ ರಾಜಕೀಯ ನಾಯಕರ ಒತ್ತಡದ ಮೇಲೆ ತಾನು ಮಾಡಿದ ಆದೇಶವನ್ನ ತಾತ್ಕಾಲಿಕವಾಗಿ ಹಿಂಪಡೆಯುತ್ತಿದ್ದೇನೆ ಎಂದು ಆದೇಶ ಮಾಡಿ ರವೀಂದ್ರ ರೆಡ್ಡಿ ಆಗಲಿ ಲಕ್ಷ್ಮೀ ನರಸಿಂಹಪ್ಪ ಆಗಲಿ ನ್ಯಾಯಾಲಯದಲ್ಲಿ ದಾವೆ ಹೂಡಿರುವುದರಿಂದ ನ್ಯಾಯಾಲಯದ ಆದೇಶ ಬರುವ ತನಕ ಯಥಾಸ್ಥಿತಿ ಕಾಪಾಡಿಕೊಳ್ಳಬೇಕು ಎಂದು ಆದೇಶ ನೀಡಿರುತ್ತಾರೆ. ಆದರೂ ಸಹ ರವೀಂದ್ರ ರೆಡ್ಡಿ ಎಂಬ ವ್ಯಕ್ತಿ ದೌರ್ಜನ್ಯ ದಬ್ಬಾಳಿಕೆಯಿಂದ ಕಾಂಪೌಂಡ್ ನಿರ್ಮಿಸಲು ದಾರಿಗೆ ಅಡ್ಡಲಾಗಿ ಕಲ್ಲು ಕಂಬಗಳನ್ನ ಉಣಿಸಿ ತಂತಿ ಬೇಲಿಯನ್ನ ಹಾಕಿದ್ರೆ ಈ ವಿಚಾರವಾಗಿ ನಾನು ಪ್ರಶ್ನಿಸಿದ್ರೆ ನನ್ನನ್ನ ಮತ್ತು ನನ್ನ ಮನೆಯವರನ್ನ ಅವಾಚ್ಯ ಶಬ್ದಗಳಿಂದ ಬೈದು ನನ್ನನ್ನ ಹಿಡಿದುಕೊಂಡು ಎಳೆದಾಡಿ ಅವಮಾನ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ರಕ್ಷಣೆ ಕೊಡಬೇಕೆಂದು ಲಕ್ಷ್ಮೀ ನರಸಪ್ಪ ಅವರು ತಿಳಿಸಿದ್ದಾರೆ. ವರದಿ ಅನಿಲ್ ಯಾದವ್, ಪಾವಗಡ.
ಹದ್ದು ಬಸ್ನಲ್ಲಿ ಜಮೀನಿನ ಪೂರ್ವದ ಹದ್ದು ಬಸ್
ಪೂರ್ವದ ಹದ್ದುಬಸ್ತಿನಲ್ಲಿ ಹದಿನಾಲ್ಕು ಅಡಿ ದಾರಿ ಅವ್ರ ಹೆಸರಲ್ಲಿ ಅವ್ರ ಹೆಸರಲ್ಲಿ
ಹಾ, ದಕ್ಷಿಣದಿಂದ ಉತ್ತರಾಭಿಮುಖವಾಗಿ.
ಅವ್ರ ಹೆಸರು?
ಅವ್ರ ಹೆಸರು ಬಿ ವಿ ಬಾಬು, ಆ, ವಿಜಯಲಕ್ಷ್ಮಿ.
ಸರಿ, ಆಮೇಲೆ?
ರ- ಈ ಮುತ್ತರಾಯಪ್ಪಗೆ ಮಾರಿದ್ರು. ಅವರು ಏನೋ ನಮ್ಗೆ ತೊಂದರೆ ಮಾಡಿಲ್ಲ.
ಸರಿ.
ಆಮೇಲೆ ಮುತ್ತರಾಯಪ್ಪ ರವೀಂದ್ರ ರೆಡ್ಡಿಗೆ ಮಾರ್ದ. ಆ ರವೀಂದ್ರ ರೆಡ್ಡಿ ನಮಗೆ ಕರ್ ಕಡಿಮೆ ಬೆಲೆಗೆ ನಮಗೆ ಕೇಳಿದ್ರೆ ನಾವು ಕೊಟ್ಟಿಲ್ಲ.
ಈಗ ಥರ್ಡ್ ಪಾರ್ಟಿ ನಿಮಗೆ ಇದು ಮಾಡ್ತಾ ಇರೋದು.
ಅದಕ್ಕೆ ನಮಗೆ ಈ ಥರ ಎಲ್ಲ ಹಿಂಸೆ ಮಾಡ್ತಾ ಇದ್ದಾನೆ.
ಥರ್ಡ್ ಪಾರ್ಟಿ ನಿಮಗೆ
ಹಾಂ, ಹಿಂಸೆ ಮಾಡ್ತಾ ಇದ್ದಾನೆ, ಕಿರಿಕ್ ಮಾಡ್ತಾ ಇದ್ದಾನೆ. ಹಾಂ, ಥರ್ಡ್ ಪಾರ್ಟಿ.
ಮಾಡ್ತಾ ಇರೋದು.
ಒಂದು ಮೂರು ದಿನಗಳ ಹಿಂದೆ ಮೀಡಿಯಾದವ್ರನ್ನ ಕರೆದು ಸುಮ್ ಸುಮ್ಮನೆ ಸುಳ್ಳು ಆಪಾದನೆ ಮಾಡಿಸಿ, ಅವರೇ ದೌರ್ಜನ್ಯ ಮಾಡಿ ರೌಡಿಗಳನ್ನ ಕರ್ಕೊಂಡ್ ಬಂದು ಅವತ್ತು ಮುಳ್ತಂತಿ ಎಲ್ಲ ಹಾಕ್ಸ್ಬಿಟ್ಟು, ಅದಕ್ಕೆ ಸಾಕ್ಷಿಗಳು ಇದ್ದಾರೆ, ಒನ್ ಒನ್ ಟು ಪೊಲೀಸರು ಇದ್ದಾರೆ, ಸಾಕ್ಷಿನೂ ಇದ್ದಾರೆ. ಸುಮ್ ಸುಮ್ಮನೆ ಇಲ್ದಿದ್ನೆಲ್ಲ ಆಪಾದನೆ ಮಾಡಿ ಅವರೇ ದೌರ್ಜನ್ಯ ಮಾಡಿದ್ದಾರೆ ಅಂತ ಇಲ್ಲ, ಸುಳ್ಳೆಲ್ಲ ಆಪಾದನೆ ಮಾಡಿ ಇದನ್ನೆಲ್ಲ ನಮಗೆ ಮೀಡಿಯಾದವ್ರಿಗೂ ಸುಳ್ಳು ಮೊಕದ್ದಮೆಗಳನ್ನ ಕೊಟ್ಟು ಈ ಥರ ಎಲ್ಲ ಮಾಡಿದ್ದಾನೆ.
ಅವ್ರ ಮೇಲೆ ನಾವು ಆಪಾದನೆ.
ಡೆಫಮೇಶನ್.